ಪಟ್ಟಣದ ಸರ್ವಾಂಗೀಣ ಅಭಿವೃದ್ಧಿಗೆ ಶಾಸಕರ ಸಹಕಾರದೊಂದಿಗೆ ಶಕ್ತಿ ಮೀರಿ ಶ್ರಮಿಸುವೆ. ಅದಕ್ಕೆ ನಿಮ್ಮ ಸಹಕಾರವೂ ಅತಿ ಅವಶ್ಯ. ಸಿದ್ದನಗೌಡ ತುರ್ವಿಹಾಳ್. ಸಹೋದರ ಶಾಸಕ ಬಸನಗೌಡ ತುರ್ವಿಹಾಳ್ಗೆ ಚ್ಯುತಿ ತರದೆ ನಿಮ್ಮೆಲ್ಲರ ಸಹಕಾರದಿಂದ ಪಟ್ಟಣದ ಅಭಿವೃದ್ಧಿಗೆ ಶಕ್ತಿ ಮೀರಿ ಶ್ರಮಿಸುವೆ ಎಂದು ಮಸ್ಕಿ ಪಟ್ಟಣಕ್ಕೆ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾಗಿ ಆಯ್ಕೆಯಾಗಿ ಅಧಿಕಾರ ಸ್ವೀಕರಿಸಿದ ಆರ್. ಸಿದ್ದನಗೌಡ ತುರ್ವಿಹಾಳ್ ಹೇಳಿದರು. ಮಸ್ಕಿ ಪಟ್ಟಣದ ಜನಸಂಖ್ಯೆಗೆ ಅನುಗುಣವಾಗಿ ಅತಿ ಜರೂರಾದ ಜ್ವಲಂತ ಸಮಸ್ಯೆಗಳ ಕುರಿತು ಯೋಜನೆಯನ್ನ ತಯಾರಿಸಿ ಹಂತ ಹಂತವಾಗಿ ಸಹೋದರ ಬಸನಗೌಡ ತುರ್ವಿಹಾಳ್ ಸಹಕಾರದೊಂದಿಗೆ ಬಗೆಹರಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುವೆ ಎಂದರು. ಇದಕ್ಕೆ ಪಟ್ಟಣದ ಜನತೆಯ ಸಹಕಾರ ಮತ್ತು ಸಹಭಾಗಿತ್ವ ಅವಶ್ಯವಾಗಿದೆ ಎಂದರು. ಪಟ್ಟಣದ ಕಾಂಗ್ರೆಸ್ ಪಕ್ಷದ ಮುಖಂಡರು ಸನ್ಮಾನಿಸಿ ಗೌರವಿಸಿದ್ದಾರೆ. ಈ ಅಧಿಕಾರ ಪದಗ್ರಹಣ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಮುಖಂಡ ಅಂದಾನಪ್ಪ ಗುಂಡಳ್ಳಿ, ಬಸಪ್ಪ ಬ್ಯಾಳಿ, ಎಂ ಅಮರೇಶ್, ಬಸನಗೌಡ ಪೊಲೀಸ್ ಪಾಟೀಲ್, ಪಂಪನಗೌಡ ಗುಡದೂರು, ಮಸ್ಕಿ ಪುರಸಭೆ ಸದಸ್ಯ ಕೃಷ್ಣ ಡಿ ಚಿಗರಿ, ದೊಡ್ಡ ಕರಿಯಪ್ಪ, ಶ್ರೀಶೈಲಪ್ಪ ಸಜ್ಜನ್, ಮಲ್ಲಯ್ಯ ಮುರಾರಿ, ನಾಗಭೂಷಣ ಬಾರಿಕೇರ್, ಮಂಜುನಾಥ್ ಮರಳದ, ಶಿವಣ್ಣ ನಾಯಕ್, ನಾರಾಯಣಪ್ಪ ಕಾಸ್ಲಿ, ವಿಶ್ವನಾಥ್ ವೆಂಕಟೇಶ್ ಇನ್ನಿತರರು ಹಾಜರಿದ್ದರು. ಬ್ಯೂರೋ ರಿಪೋರ್ಟ್ ವಿರೂಪಾಕ್ಷಯ್ಯ ಸ್ವಾಮಿ ಸಾಲಿಮಠ, ಅಂತರ್ಗಂಗೆ, NKS TV4, Maski.